ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಈ ನೋಟ್ಸ್ನ ಆಫರು ಲಾಸ್ಟ್ ಡೇಟ್ ಯಾವಾಗ ಅಂತ ನನಗೆ ವಾಟ್ಸಪ್ಪಲ್ಲಿ ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ. ನೋಡಿ, ಈ ಆಫರು ಫೆಬ್ರವರಿ 20ನೇ ತಾರೀಕು, ಅಂದರೆ ಇದೇ ತಿಂಗಳು 20ನೇ ತಾರೀಕಿಗೆ ಈ ಆಫರ್ ಅನ್ನೋದು ಕ್ಲೋಸ್ ಆಗುತ್ತೆ. ಈ ಆಫರ್ ಕ್ಲೋಸ್ ಆಗೋದ್ರೊಳಗಡೆನೆ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿ. ಈ ಡೇಟ್ ಮುಗಿದ ನಂತರ, ಫೆಬ್ರವರಿ 20ನೇ ತಾರೀಕು ಮುಗಿದ ನಂತರ ಈ ನೋಟ್ಸ್ನ ಬೆಲೆ 3000 ರೂಪಾಯಿ ಆಗುತ್ತೆ. ಅದರೊಳಗಡೆನೇ ನೀವು ತಗೊಳ್ಳೋದಾದರೆ 1500 ರೂಪಾಯಿಗೆ ನಿಮಗೆ ಈ ನೋಟ್ಸು ಸಿಗುತ್ತೆ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ದೀರ ಅಂದರೆ ಒಂದು 7ರಿಂದ 8 ನಿಮಿಷ ವೀಡಿಯೋನ ಸ್ಕಿಪ್ ಮಾಡಿ. ಅದಾದ ನಂತರ ನಿಮಗೆ ಈ ವಿಡಿಯೋ ಪ್ಲೇ ಆಗುತ್ತೆ. ಅಂದರೆ ಆಲ್ಟ್ರೇಷನ್ಸ್ ಬ್ಲೌಸು ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ಅದನ್ನು ಅದರಲ್ಲಿರುವಂಥ ಮೆಜರ್ಮೆಂಟ್ಸ್ನ ನಾವು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಒಂದು ಬಾಡಿ ಮೆಜರ್ಮೆಂಟ್ಸ್ನ ರೆಡಿ ಮಾಡಬೇಕು, ಶೋಲ್ಡ್ರ್, ನೆಕ್ ಕೊಡ್ತು, ಆರ್ಮಲ್ ಡೌನಿಂಗ್, ಇದನ್ನೆಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ನಾನು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒಂದು ವೇಳೆ ನೀವೇನಾದರೂ ಈ ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಈಗ ಫಸ್ಟ್ ಒಂದು ವೀಡಿಯೋ ಪ್ಲೇ ಆಗುತ್ತೆ ನೋಟ್ಸ್ ಬಗ್ಗೆ, ಯಾವ ರೀತಿ ನೋಟ್ಸ್ ಇರುತ್ತೆ, ಅದನ್ನು ನೀವು ಯಾವ ರೀತಿ ತೊಗೊಳ್ಬೇಕು, ಪ್ರೈಸ್ ಎಷ್ಟು ಅನ್ನೋದು ಅದನ್ನು ನೋಡಿ. ಅದಾದ ನಂತರ ನಿಮಗೆ ಈ ವಿಡಿಯೋ ಪ್ಲೇ ಆಗುತ್ತೆ, ಅದನ್ನು ಕಂಟಿನ್ಯೂ ಆಗಿ ನೀವು ನೋಡ್ಬೋದು. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 100ಗೆ 200% ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆಲ್ಲ ಮಾಡೋ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ blouse cutting ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು blouse cutting ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ. ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ. ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ, ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ. ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ, ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು 1,000 ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು 500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, 9108108635. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ 1000 ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ 500 ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ 500 ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್, 30 recorded videos ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ 500 ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ 1000 ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು 1500 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು 30 ರೆಕಾರ್ಡೆಡ್ ವೀಡಿಯೋಸ್ನು ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ PDF file ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. PDF file ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು 150-200 ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು 100 ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು 1500 ರೂಪಾಯಿ ಇದೆ ಹಳೆ ನೋಟ್ಸ್ದು, 1000 ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು 1000 ರೂಪಾಯಿ ಇದೆ, 500 ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತಗೊಂಡಿರೋರಿಗೆ ಹೊಸ ನೋಟ್ಸ್ 500 ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು 1500 ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು 1000 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ PDF file ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು 2-3 ತಿಂಗಳು ಇಲ್ಲ 4 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ನಮಗೆ ಕಸ್ಟಮರ್ಸು ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಟ್ಟಿದ್ದಾರೆ. ಆ ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಟ್ಟಾಗ ನಾವು ಅದರಲ್ಲಿ ಯಾವ ರೀತಿ ಮೆಜರ್ಮೆಂಟ್ಸ್ನ ಡಿವೈಡ್ ಮಾಡ್ಕೊಳ್ಬೇಕು ಅಂತ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ.
ಇದು ಏನು ಅಂದರೆ, ಈಗ ಆಲ್ಟ್ರೇಷನ್ಸ್ ಬ್ಲೌಸ್ನ ಕೊಟ್ಟಾಗ ಡೈರೆಕ್ಟಾಗಿ ನಾವು ಬಾಡಿ ಮೆಜರ್ಮೆಂಟ್ಸ್ನ ತೊಗೊಳ್ಬೋದು, ತೊಗೊಂಡು ನಾವು blouse cutting ಮಾಡ್ಬೋದಲ್ವ ಅಂತ ಒಂದು ಡೌಟ್ ಬರುತ್ತೆ. ಏನಂದರೆ ಕೆಲವು ಟೈಮಲ್ಲಿ ನಮಗೆ ಕಸ್ಟಮರ್ಸ್ ಅವೈಲಬಲಲ್ಲಿ ಇರೋದಿಲ್ಲ. ಅಂದರೆ ಬಾಡಿ ಮೆಜರ್ಮೆಂಟ್ಸ್ ತೊಗೊಳೋದಕ್ಕೆ ಅವರು ಒಂದು ಬೇರೆ ಕಡೆ ಇರ್ತಾರೆ, ನಾವೊಂದು ಬೇರೆ ಕಡೆ ಇರ್ತೀವಿ ಅಂದ್ಕೊಳ್ಳಿ. ಯಾರ ಕಡೆಯಿಂದಾದರೂ ನಮಗೆ ಅವರು ಒಂದು ಅಳತೆ ಬ್ಲೌಸ್ನ ಕಳಿಸಿ ಕೊಟ್ಟಾಗ ಅದು ಆಲ್ಟ್ರೇಷನ್ಸ್ ಇದೆ ನಮಗೆ, ಅದರಲ್ಲಿ ಒಂದು ಸ್ವಲ್ಪ ಕರೆಕ್ಷನ್ ಮಾಡಿಕೊಂಡು ನಮಗೆ ಹೊಸದಾಗಿ ನೀವು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಬಾಡಿ ಮೆಜರ್ಮೆಂಟ್ಸ್ ತೊಗೊಳೋದಕ್ಕೆ ಆ ಪರ್ಸನ್ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಈ ವಿಡಿಯೋದಲ್ಲಿ ಏನು ನಾನು ನಿಮಗೆ ತೋರಿಸ್ಕೊಡ್ತೀನೋ ಈ ಇನ್ಫಾರ್ಮೇಷನ್ನು ಇದು ಯೂಸ್ ಆಗುತ್ತೆ, ಓಕೆನಾ. ನಮಗೀಗ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಇದು ಒಟ್ಟಿನಲ್ಲಿ ಆಲ್ಟ್ರೇಷನ್ ಇದೆ ಅಂದರೆ ಅವ್ರಿಗೆ ಫಿಟ್ಟಿಂಗ್ ಸರಿ ಇಲ್ಲ. ಏನಾಗಿರ್ಬೋದು ಅಂದರೆ ರಿಂಕಲ್ಸ್ ಬಂದಿರ್ಬೋದು, ಶೋಲ್ಡರ್ ಡ್ರಾಪ್ ಬಂದಿರ್ಬೋದು, ಕಪ್ಸು ಟೈಟ್ ಇರ್ಬೋದು, ಫ್ಲಾಟ್ ಆಗಿರ್ಬೋದು, ಇಲ್ಲಾಂದರೆ ಲೂಸ್ ಲೂಸ್ ಆಗಿರ್ಬೋದು, ಬ್ಯಾಕ್ ಸೈಡು ಸ್ವಲ್ಪ ಮೇಲ್ಗಡೆ ಎತ್ಕೊಳ್ಳೋ ಥರ ಇರ್ಬೋದು, ಕಂಕುಳಲ್ಲಿ ಇಟ್ಕೊಳ್ಳೋ ಟೈಟಾಗಿ ಬಿಗಿಯಾಗಿ ಇದೆ ಅಂತ ಅನ್ನಿಸ್ಬೋದು. ಒಟ್ಟಿನಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಇರ್ಬೋದು. ಒಟ್ಟಿನಲ್ಲಿ ಇದು ಪರ್ಫೆಕ್ಟ್ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಕಂಫರ್ಟಬಲ್ ಆಗಿ ಇಲ್ಲ ಅಳತೆ ಬ್ಲೌಸು, ಓಕೆನಾ. ಅಂಥ ಟೈಮಲ್ಲಿ ನಾವು ಈ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಆ ಕಸ್ಟಮರ್ಸ್ನ ನಾವು ಕೆಲವು ಕ್ವಶನ್ಸ್ನ ಕೇಳಿ ನಾವು ಕ್ಲಾರಿಫೈ ಮಾಡ್ಕೊಳ್ಬೇಕು. ಒಂದು ಫಸ್ಟು ನೀವು ಈ ರೀತಿ ಪೆನ್ನು ಪೇಪರ್ ತೊಗೊಳ್ಳಿ, ಬ್ಲೌಸ್ ಲೆಂತು, ಓಕೆನಾ, ಇದನ್ನು ಕೇಳಿ ತಿಳ್ಕೊಳ್ಳಿ. ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಈ ನೀವು ಕೊಟ್ಟಿರುವಂಥ ಅಳತೆ ಬ್ಲೌಸ್ನಲ್ಲಿ ಬ್ಲೌಸ್ ಲೆಂತು ಅಷ್ಟೇ ಇರಲ್ಲ, ಇಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು, ಇಲ್ಲ ಜಾಸ್ತಿ ಮಾಡಬೇಕು, ಇದನ್ನು ಫಸ್ಟು ಕೇಳಿ ತಿಳ್ಕೊಳ್ಬೇಕು. ಈ ಅಳತೆ ಬ್ಲೌಸ್ ಕೊಟ್ಟಾಗ ಅಳತೆ ಮಾಡ್ಕೊಳ್ಳಿ. ಈ ಅಳತೆ ಮಾಡ್ಕೊಂಡ ನಂತರ ನೀವು ಕಸ್ಟಮರ್ಸ್ನ ಕೇಳಿ ತಿಳ್ಕೊಳ್ಬೇಕು. ಫೋನ್ ಮಾಡಿ ನೀವು ಕೇಳಿ ತಿಳ್ಕೊಂಡ್ರು ಆಯಿತು. ಬ್ಲೌಸ್ ಲೆಂತ್ ಕರೆಕ್ಟಾಗಿದೆ, ಅಳತೆ ಬ್ಲೌಸ್ನಲ್ಲಿ ಎಷ್ಟಿದೆಯೋ ಅಷ್ಟೇ ಇರಲಿ, ಲೆಂತ್ ಏನು ಜಾಸ್ತಿ ಮಾಡೋದು ಬೇಡ, ಕಡಿಮೆ ಮಾಡೋದು ಬೇಡ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಬ್ಲೌಸ್ ಲೆಂತ್ನ ಅಷ್ಟೇ ತೊಗೊಳ್ಳಿ, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತು ಮತ್ತು ಲೂಸು, ಇದನ್ನು ಕೇಳಿ ತಿಳ್ಕೊಳ್ಳಿ. ಸ್ಲೀವ್ ಲೆಂತು ನಿಮಗೆ ಅಷ್ಟೇ ಇರಲ್ಲ, ಇಲ್ಲ ಜಾಸ್ತಿ ಬೇಕಾ ಕಡಿಮೆ ಬೇಕಾ, ಲೆಂತು ಮತ್ತು ಎರಡು ಲೂಸು. ಸ್ಲೀವ್ ಏನಾದರೂ ಟೈಟ್ ಅನಿಸುತ್ತಾ, ಇಲ್ಲ ಕರೆಕ್ಟಾಗಿದೆಯಾ, ಲೂಸ್ ಇದೆಯಾ, ಟೈಟ್ ಇದೆಯಾ ಅನ್ನೋದನ್ನು ನೀವು ಕೇಳಿ ತಿಳ್ಕೊಳ್ಬೇಕು. ಲೆಂತು ಲೂಸು ಕೇಳಿ ತಿಳ್ಕೊಂಡು ಅವರು ಸ್ವಲ್ಪ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ, ಇಲ್ಲ ಒಂದು ಅರ್ಧ ಇಂಚ್ ಜಾಸ್ತಿ ಮಾಡಿ, ಲೂಸು ತುಂಬ ಟೈಟ್ ಆಗುತ್ತೆ, ಒಂದು ಸ್ವಲ್ಪ ಲೂಸ್ ಬೇಕು ಅಂದರೆ ಎಷ್ಟು, ಒಂದು ಅರ್ಧ ಇಂಚ್ ಲೂಸ್ ಮಾಡಿದರೆ ಆಗುತ್ತಾ ಅಂತ ನೀವು ಕೇಳಿ ತಿಳ್ಕೊಳ್ಬೇಕು. ತಿಳ್ಕೊಂಡ ನಂತರ ಅದನ್ನು ನೀವು ಲೆಂತು ಮತ್ತು ಸ್ಲೀವ್ ಲೂಸು ಎರಡನ್ನೂ ನೀವು ಬರೆದು ಇಟ್ಕೊಳ್ಬೇಕು, ಓಕೆನಾ. ಇದಾಯ್ತಲ್ವ. ನೆಕ್ಸ್ಟು ಫ್ರಂಟ್ ಸೈಡ್ ಡೀಪು ಮತ್ತು back side deep, front neck deep ಮತ್ತು ಬ್ಯಾಕ್ ನೆಕ್ ಡೀಪು. ಈ ಅಳತೆ ಬ್ಲೌಸಲ್ಲಿರುವಂಥದ್ದು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಇಲ್ಲ ಅಷ್ಟೇ ಇರಲ್ಲ ಅಂತ ಫ್ರಂಟ್ ಮತ್ತು ಬ್ಯಾಕ್ ಸೈಡ್ದು ಎರಡರದ್ದು ನೆಕ್ ಡೀಪ್ನ ಕೇಳಿ ತಿಳ್ಕೊಳ್ಬೇಕು. ಫ್ರಂಟು ಮತ್ತು ಬ್ಯಾಕ್ ನೆಕ್ ಡೀಪು.
ಅದನ್ನು ಈ ರೀತಿ ಬರೆದಿಟ್ಕೊಳ್ಬೇಕು. ಓಕೆನಾ? ಈ ರೀತಿ ಒಂದು ಪೆನ್ನು ಪೇಪರ್ ತೊಗೊಂಡು ಬರೆದಿಟ್ಕೊಳ್ಬೇಕು. ಫ್ರಂಟ್ ಸೈಡು ಬ್ಯಾಕ್ ಸೈಡು ನಿಮಗೆ neck deep, sleeve length, loose ಮತ್ತು ಬ್ಲೌಸ್ ಲೆಂತು. ಇದಾದ ನಂತರ ಇನ್ನು ಅಳತೆ ಬ್ಲೌಸಲ್ಲಿ ಏನು ಕೇಳಬೇಕು ಅಂದರೆ ಚೆಸ್ಟ್ ಮೆಜರ್ಮೆಂಟು. ಈಗ ನೀವು ಬ್ಲೌಸ್ ಹಾಕ್ಕೊಂಡಾಗ ತುಂಬ ಟೈಟ್ ಆಗುತ್ತಾ ಇಲ್ಲ ಲೂಸ್ ಆಗುತ್ತಾ ಇಲ್ಲ ಕರೆಕ್ಟಾಗಿದೆಯಾ, ಓಕೆನಾ? ಇದನ್ನು ಕೇಳಿ ತಿಳ್ಕೊಳ್ಬೇಕು. ಮ್ಯಾಕ್ಸಿಮಮ್ಮು ಬ್ಲೌಸು ಟೈಟ್ ಆಗುತ್ತೆ ಅಂದರೆ ಈ ಅಳತೆ ಬ್ಲೌಸಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಏನಿದೆಯೋ ಇದಕ್ಕಿಂತ 1 ಇಂಚು ಲೂಸ್ ಮಾಡಿದರೂ ನಮಗೆ ಆಯಿತು. ಅಷ್ಟು ಬಿಟ್ಟು ಅದಕ್ಕಿಂತ ಟೈಟ್ ಏನು ಆಗೋದಿಲ್ಲ. ಓಕೆನಾ? ಮತ್ತು ಒಂದು ವೇಳೆ ಬ್ಲೌಸ್ ಲೂಸ್ ಆಗ್ತಿದೆ ಅಂದರೆ ಅದಕ್ಕಿಂತ 1 ಇಂಚ್ ನಾವು ಟೈಟ್ಗೆ ತೊಗೊಂಡ್ರೂ ಆಯಿತು. ಈ ಅಳತೆ ಬ್ಲೌಸಲ್ಲಿರುವಂಥ ಮೆಜರ್ಮೆಂಟ್ಗಿಂತ 1 ಇಂಚು ನಾವು ಕಡಿಮೆ ಮಾಡಿದರೂ ನಮಗೆ ಬ್ಲೌಸ್ ಫಿಟ್ಟಿಂಗ್ ಬರುತ್ತೆ. ಓಕೆನಾ? ಅದನ್ನು ಕೇಳಿ ತಿಳ್ಕೊಳ್ಬೇಕು, ತುಂಬ ಲೂಸ್ ಆಗ್ತಾಯಿದೆಯಾ ಇಲ್ಲ ಟೈಟ್ ಆಗ್ತಾಯಿದೆಯಾ ಅಂತ. ಅದ್ರ ಮೇಲೆ ನಾವು ಡಿಪೆಂಡ್ ಮಾಡ್ಕೊಳ್ಬೇಕು. ಟೈಟ್ ಆಗ್ತಿದೆ ಅಂತ ಹೇಳಿದರು ಅಂದ್ಕೊಳ್ಳಿ, ಎಷ್ಟು ಲೂಸ್ ಮಾಡಬೇಕು, ಒಂದು ಅರ್ಧ ಇಂಚ ಇಲ್ಲ 1 ಇಂಚ? ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ನೀವು 1 ಇಂಚು ಬ್ಲೌಸ್ ಟೈಟ್ ಆಗ್ತಿದೆ ಅಂದರೆ 1 ಇಂಚು ಲೂಸ್ ಮಾಡಿ, ಬ್ಲೌಸ್ ಲೂಸ್ ಆಗ್ತಿದೆ ಅಂದರೆ 1 ಇಂಚ್ ಟೈಟ್ ಮಾಡಿ. ಓಕೆನಾ? ಅವ್ರು ಕರೆಕ್ಟಾಗಿ ಹೇಳಿದರೆ ಓಕೆ, ಅವ್ರು ಕರೆಕ್ಟಾಗಿ ಹೇಳಿಲ್ಲ ಅಂದರೆ 1 ಇಂಚು ಟೈಟ್ ಆದರೆ 1 ಇಂಚು ಲೂಸ್ ಮಾಡಿ, ಬ್ಲೌಸ್ ಲೂಸ್ ಲೂಸ್ ಆಗ್ತಾಯಿದೆ ಅಂದರೆ 1 ಇಂಚ್ ಟೈಟ್ ಅಂದ್ಕೊಳ್ಳಿ. ಅದನ್ನು ಯಾವ ರೀತಿ ಅಂದರೆ ಫ್ರಂಟ್ ಸೈಡ್ ಪಾರ್ಟು ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೊಳ್ಳಿ. ಇದು ಈಗ 7.5 ಇಂಚಿದೆ. ಬ್ಯಾಕ್ ಸೈಡು ಬ್ಲೌಸ್ನ ಕರೆಕ್ಟಾಗಿ ಈ ರೀತಿ ಹಾಕ್ಕೊಂಡು ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟು 16.5 ಇದೆ. ಅಂದರೆ ಫ್ರಂಟ್ ಸೈಡ್ 15, ಬ್ಯಾಕ್ ಸೈಡ್ 16.5 ಇದೆ. ಅಲ್ಲಿಗೆ ನಮಗೆ 16, 15, 31, 31.5, 31 ಇಂಚ್ ಅಂದ್ಕೊನೆ 31 ಇಂಚ್ ಅಂತ ಅಂದ್ಕೊಳ್ಳೋಣ. ಓಕೆನಾ? ಸಾರಿ, ಇದು ಟೈಟ್ ಆಗ್ತಿದೆ ಅಂದರೆ ಈಗ 31 ಇಂಚ್ ಬಂತು ಅಳತೆ ಬ್ಲೌಸಲ್ಲಿ ಅಳತೆ ಮಾಡಿದಾಗ ನಮಗೆ ತುಂಬ ಟೈಟ್ ಆಗ್ತಿದೆ ಅಂತ ಕಸ್ಟಮರ್ ಹೇಳಿದಾಗ 1 ಇಂಚ್ ಮೈನಸ್ ಮಾಡಿದರೆ 30 ಇಂಚು. ಓಕೆನಾ? ಅದೇ ನಮಗೆ ಲೂಸ್ ಆಗ್ತಿದೆ ಅಂದರೆ ಬ್ಲೌಸು ಲೂಸ್ ಆಗ್ತಿದೆ ಅಂದರೆ 1 ಇಂಚು ಕಡಿಮೆ ಮಾಡಿದರೆ ಕರೆಕ್ಟ್ ಆಗುತ್ತೆ. ಅದೇ ಟೈಟ್ ಆಗ್ತಿದೆ ಅಂದರೆ 1 ಇಂಚು ಲೂಸ್ ಮಾಡೋದು. ಈಗ 31 ಇಂಚಿದೆ, 32 ಇಂಚ್ ಮಾಡಿದರೆ ಅವ್ರಿಗೆ ಕರೆಕ್ಟ್ ಆಗುತ್ತೆ ಆ ರೀತಿ. ಇಲ್ಲ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿದೆ, ನಮಗೆ ಕಪ್ಸೇ ಸರಿ ಇಲ್ಲ ಅಂತಂದರೆ ಈ ಅಳತೆ ಬ್ಲೌಸಲ್ಲಿ ಎಷ್ಟು ಇರುತ್ತೋ ಅಷ್ಟನ್ನೇ ನಾವು ತೊಗೊಂಡ್ರೂ ಆಯಿತು. ಅದನ್ನು ನಾವು ಬರೆದಿಟ್ಕೊಳ್ಬೇಕು. ಯಾವ ರೀತಿ ಅಂದರೆ ಈಗ ಈ ಅಳತೆ ಬ್ಲೌಸ್ನಲ್ಲಿ ನಾವು ಕೇಳಿ ತಿಳ್ಕೊಳ್ಬೇಕು ಟೈಟಾ ಲೂಸಾ ಕರೆಕ್ಟಾಗಿದೆಯಾ ಅಂತ. ಓಕೆನಾ? ಎಷ್ಟು ಲೂಸ್ ಮಾಡಬೇಕು ಎಷ್ಟು ಕಡಿಮೆ ಮಾಡಬೇಕು ಅನ್ನೋದು ಕೇಳಿ ತಿಳ್ಕೊಂಡು ಈಗಿದು ನಾನು ಅಳತೆ ಮಾಡಿದಾಗ 31 ಇಂಚ್ ಬಂತು. ಇದು ಟೈಟ್ ಆಗ್ತಿದೆ ಅಂತ ಹೇಳಿದರು ಅಂದ್ಕೊಳ್ಳಿ, 1 ಇಂಚು ಜಾಸ್ತಿ, ಅಲ್ಲಿ 32 ಇಂಚು ನಾನು ಅಳತೆ ಬ್ಲೌಸಲ್ಲಿ 32 ಇಂಚ್ ಇದ್ದರೆ ಅವ್ರಿಗೆ ಕರೆಕ್ಟಾಗಿರುತ್ತೆ ಅನ್ನೋದು ನಮಗೊಂದು ಕ್ಲಾರಿಟಿ ಬರುತ್ತೆ. ಓಕೆನಾ? ಈಗ 32 ಇಂಚ್ ಅಂದ್ಕೊಂಡ್ವಿ, ಅದರಲ್ಲಿ ನಾವು ಬಾಡಿ ಮೆಜರ್ಮೆಂಟ್ಗೆ ಕನ್ವರ್ಟ್ ಮಾಡೋದಕ್ಕೆ 2 ಇಂಚ್ ಮೈನಸ್ ಮಾಡಬೇಕು. 2 ಇಂಚ್ ಮೈನಸ್ ಮಾಡಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೋ ಅದನ್ನು ಬರ್ಕೊಳ್ಬೇಕು, ಅಂದರೆ 30 ಇಂಚು. ಸೊಂಟದ ಅಳತೆ ಅಷ್ಟೇ, ಅದೇ ರೀತಿ ಸೊಂಟದ ಅಳತೆನೂ ಅಳತೆ ಮಾಡಿಕೊಂಡು ಅದನ್ನು ಕೇಳಿ ತಿಳ್ಕೊಳ್ಬೇಕು. ವೇಸ್ಟ್ ಮೆಜರ್ಮೆಂಟ್ ಸೊಂಟದ ಅಳತೆ ನಿಮಗೆ ಟೈಟ್ ಆಗುತ್ತೋ ಇಲ್ವಾ ಲೂಸ್ ಆಗುತ್ತೋ. ಇದಕ್ಕೆ ಎಕ್ಸ್ಟ್ರಾ ಸೇರಿಸೋದು ಫಾರ್ಮುಲೆ ಏನಿರೋದಿಲ್ಲ. ಸೊಂಟದ ಅಳತೆನ ನಾವು ಅಳತೆ ಮಾಡಿಕೊಂಡ ನಂತರ ಲೂಸು ಇಲ್ಲ ಟೈಟು ಕೇಳಿ ತಿಳ್ಕೊಂಡ್ರೆ ಆಯಿತು, ಟೈಟ್ ಆಗ್ತಾಯಿದೆಯಾ ಇಲ್ಲ ಲೂಸ್ ಆಗ್ತಾಯಿದೆಯಾ ಅಂತ. ಟೈಟ್ ಆದರೆ ಎಷ್ಟು ಲೂಸ್ ಮಾಡಬೇಕು, ಲೂಸ್ ಆದರೆ ಎಷ್ಟು ಟೈಟ್ ಮಾಡಬೇಕು ಅಂತ ಕೇಳಿ ತಿಳ್ಕೊಂಡು ನೀವು ಅದನ್ನು ಬರೆದಿಟ್ಕೊಳ್ಳಿ, ಓಕೆನಾ. ಅದಕ್ಕೆ ಎಕ್ಸ್ಟ್ರಾ ಸೇರಿಸೋದು ಏನು ಅವಶ್ಯಕತೆ ಇರೋದಿಲ್ಲ ಬಾಡಿ ಮೆಜರ್ಮೆಂಟ್ಸ್ಗೆ ಅಂತ, ಓಕೆನಾ. ಇಷ್ಟು ಮೆಜರ್ಮೆಂಟ್ಸ್ನ ನಾವು ಕೇಳಿ ತಿಳ್ಕೊಂಡ್ರೆ ಆಯಿತು. ನಮಗಿನ್ನು armhole rounding, armhole downing, shoulder, neck width, front dots ಇವನ್ನೆಲ್ಲವೂ ನಾವು ಈ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿ ತೊಗೊಳ್ಬೋದು. ಈಗ ನಮಗೆ ಅಳತೆ ಬ್ಲೌಸ್ನಲ್ಲಿ ಕೆಲಸ ಇಲ್ಲ. ಎಷ್ಟು ಮೆಜರ್ಮೆಂಟ್ಸ್ ಬೇಕು ನಮಗೆ ಅಳತೆ ಬ್ಲೌಸಲ್ಲಿ ಅಂದರೆ ಲೆಂತು ಮತ್ತು ಚೆಸ್ಟ್ ಮೆಜರ್ಮೆಂಟ್ ಕೇಳಿ ತಿಳ್ಕೊಳ್ಬೇಕು, ವೇಸ್ಟ್ ಮೆಜರ್ಮೆಂಟ್ ಕೇಳಿ ತಿಳ್ಕೊಳ್ಬೇಕು, sleeve length loose, front and back, neck deep, ಇಷ್ಟನ್ನು ನಾವು ಕೇಳಿ ತಿಳ್ಕೊಳ್ಬೇಕು. ಈಗ ಬ್ಲೌಸ್ ಲೆಂತ್ ಕರೆಕ್ಟಾಗಿದೆ, ಇದು ಚೆಸ್ಟ್ ಮೆಜರ್ಮೆಂಟು ನಮಗೆ ಬಾಡಿ ಮೆಜರ್ಮೆಂಟ್ಗೆ ಚೆಸ್ಟ್ ಮೆಜರ್ಮೆಂಟ್ ಸಿಕ್ಕಿದೆ, ಸ್ಲೀವ್ ಲೆಂತು ಲೂಸು ಸಿಕ್ಕಿದೆ, ಫ್ರಂಟ್ ಡೀಪು ಸಿಕ್ಕಿದೆ, ಫ್ರಂಟ್ ಆ್ಯಂಡ್ ಬ್ಯಾಕು. ಇದಕ್ಕೆ ನಾವು ಕಟಿಂಗ್ ಮಾಡೋದಕ್ಕೆ ಏನೇನು ಬೇಕು ಅಂದರೆ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು, ಓಕೆನಾ, ಮತ್ತು ಹಾರ್ಮೋಲ್ ರೌಂಡಿಂಗು, ಫ್ರಂಟ್ ಡಾಟ್ಸು, ಇಷ್ಟನ್ನು ನಾವು ಇದರಿಂದ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕು. ಈಗ ಈ ಚೆಸ್ಟ್ ಮೆಜರ್ಮೆಂಟ್ ಏನಿದೆಯೋ ಈ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾನು ನಿಮಗೆ ನೋಟ್ಸ್ ತೊಗೊಂಡಿರೋರ್ಗೆ ಗೊತ್ತಿದೆ, ಅದರಲ್ಲಿ ನಿಮಗೆ ರೆಡಿ ನಾನು ಒಂದು ಚೆಸ್ಟ್ ಮೆಜರ್ಮೆಂಟ್ಗೆ shoulder, neck width, armhole downing, armhole rounding, ಮತ್ತು front side dots, cross belt width, ಮತ್ತು ಸ್ಲೀವ್ ಹಾರ್ಮೋಲ್ ಡೌನಿಂಗು ಎಲ್ಲವನ್ನು ಎಷ್ಟು ತೊಗೊಳ್ಬೇಕು ರೆಡಿ ಅಂತ ನೀವು ಈಗ ನನಗೆ ಗೊತ್ತಿದೆ, ನಾನು ಈಸಿಯಾಗಿ ಇದನ್ನೆಲ್ಲ ಬರ್ಕೊಳ್ತೀನಿ. ಬಟ್ ನಿಮ್ಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ, ಹೊಸ್ದಾಗಿ ಕಲಿಯೋರಿಗೆ ಕನ್ಫ್ಯೂಸ್ ಆಗುತ್ತೆ, ಗೊತ್ತಾಗೋದಿಲ್ಲ ಅಂತಲೇ ನಾನು ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ಈ ನೋಟ್ಸ್ನ ರೆಡಿ ಮಾಡಿರೋದು. ನೀವು ನೋಟ್ಸ್ ತೊಗೊಂಡಿದ್ದೀರಾ ಅಂದರೆ ಈ ರೀತಿ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೋದು. ಅಂದರೆ ರೆಡಿ ಇರುತ್ತೆ, ನೀವು ಕ್ಯಾಲ್ಕುಲೇಷನ್ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ರೆಡಿ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕಿಂಗ್ನ ಮಾಡ್ಬೋದು, ಅಷ್ಟು ಪರ್ಫೆಕ್ಟ್ ಇರುತ್ತೆ. ಆಲ್ರೆಡಿ ನೋಟ್ಸ್ ತೊಗೊಂಡಿರೋರು ಎಲ್ಲರೂ ಯೂಸ್ ಮಾಡ್ಕೊಂಡಿದ್ದಾರೆ. ಇನ್ನು ಯಾರೆಲ್ಲ ತೊಗೊಂಡಿಲ್ವೋ, ಈಗ ಆಫರ್ ಕ್ಲೋಸ್ ಆಗ್ತಾ ಇದೆ ಅಂತ ಹೇಳಿದ್ನಲ್ವ, ಇನ್ನೊಂದು 10 ದಿನ ಇದೆ. ಆ ಕ್ಲೋಸ್ ಆಗೋದ್ರೊಳಗಡೆನೇ ತೊಗೊಳ್ಳಿ, 100% ಯೂಸ್ ಆಗುತ್ತೆ. ಈಗ ನನಗೆ ಗೊತ್ತಿದೆ, ನಾನು ಇದನ್ನು ಶೋಲ್ಡ್ರು ಈ ಚೆಸ್ಟ್ ಮೆಜರ್ಮೆಂಟ್ಗೆ 5 ಇಂಚು, ನೆಕ್ ವಿಡ್ತು 2.5 ಇಂಚು, ಹಾರ್ಮೋಲ್ ಡೌನಿಂಗು 5 ಇಂಚು. ಇದು ಹಾರ್ಮೋಲ್ ರೌಂಡಿಂಗ್ ಎಷ್ಟು ಬರುತ್ತೆ ಅನ್ನೋದನ್ನು ನಾನು ತೊಗೊಂಡಿಲ್ಲ, ಬಟ್ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತೀನಿ ನೋಡಿ. 6.5 13 ಇಂಚು ಹಾರ್ಮೋಲ್ ರೌಂಡಿಂಗ್ ಬರುತ್ತೆ ಇದಕ್ಕೆ, ಓಕೆನಾ. ಫುಲ್ ಶೋಲ್ಡರು ಅಷ್ಟೇ 13.5 ಇಂಚು ಬರುತ್ತೆ. ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೂ ಇಷ್ಟೇ ಬರುತ್ತೆ. ಮತ್ತು ಫ್ರಂಟ್ ಡಾಟು 8.5 ಇಂಚು ಪ್ಲಸ್ 3 ಇಂಚು. ಈ ಒಂದೇ ಒಂದು ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಇಷ್ಟನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೋದು. ಈಗೇನು ನಾನು ಈ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರೆದಿದ್ದೀನೋ ಇದು ನೋಟ್ಸ್ನಲ್ಲಿ ರೆಡಿ ಇರುತ್ತೆ ನಿಮಗೆ, ಚಾರ್ಟ್ ನೋಟ್ಸಲ್ಲಿ, ಓಕೆನಾ. ನೀವೇನು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಷ್ಟನ್ನು ನೀವು ಬರ್ಕೊಂಡ್ರೆ ಆಯಿತು, ಕೇಳಿ ತಿಳ್ಕೊಂಡು ಬರ್ಕೊಂಡಿದ್ದೀರ ಅಂದರೆ ಇದೆಲ್ಲವನ್ನು ನಿಮಗೆ ರೆಡಿ ಸಿಗುತ್ತೆ. ಕಟಿಂಗ್ ಮಾಡೋದಕ್ಕೆ ಬ್ಲೌಸ್ ಲೆಂತ್ ಸಿಕ್ಕಿದೆ, ಓಕೆನಾ? ಮತ್ತು ಶೋಲ್ಡರ್ ಸಿಕ್ಕಿದೆ, ನೆಕ್ ವಿಡ್ತ್ ಸಿಕ್ಕಿದೆ, ಆರ್ಮೋಲ್ ಡೌನಿಂಗ್ ಸಿಕ್ಕಿದೆ, ಆಯ್ತಲ್ವ? ಮತ್ತು ವೇಸ್ಟ್ ಮೆಜರ್ಮೆಂಟ್ ಇದೆ. ಬ್ಯಾಕ್ ಸೈಡ್ ಪಾರ್ಟ್ ಮುಗೀತು. ನಮಗೆ ಫ್ರಂಟ್ ಸೈಡ್ ಪಾರ್ಟ್ ಬಂದಾಗ ಫ್ರಂಟ್ ಡಾಟ್ಸ್ಗೆ ಮೇನ್ ಡಾಟ್ ಇದೆ, ಇದು ವಿಡ್ತೂ ಇದೆ, ಓಕೆನಾ? ನೋಟ್ಸ್ನಲ್ಲಿ ಸೆಂಟ್ರ್ ಡಾಟ್ ವಿಡ್ತ್ ಎಷ್ಟು ತೊಗೊಳ್ಬೇಕು ಅನ್ನೋದು ಇರುತ್ತೆ. ಈ ಡಾಟ್ ಲೆಂತು ಮತ್ತು ಡಾಟ್ ವಿಡ್ತ್ ಫ್ರಂಟ್ ಸೈಡ್ ಪಾರ್ಟಲ್ಲಿ ತುಂಬ ಇಂಪಾರ್ಟೆಂಟು. ಈ ಡಾಟ್ ವಿಡ್ತು ಲೆಂತು ಸಿಕ್ಕಿದೆ. ಅದೇ ನಮಗೆ ಕಾಲರ್ ನೆಕ್ ಆದರೆ ಶೋಲ್ಡರು ಸಿಕ್ಕಿದೆ. ನೆಕ್ಸ್ಟ್ ಸ್ಲೀವ್ ಲೆಂತು ಲೂಸ್ ಇದೆ, front and back deep neck ಇದೆ, ಡೀಪ್ ರೆಡಿ ಇದೆ. ಇಷ್ಟು ಮೆಜರ್ಮೆಂಟ್ಸ್ ಇದ್ದರೆ ಒಂದು ಬ್ಲೌಸ್ನ ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಮಾತ್ರನೇ ನಿಮಗೆ ಬ್ಯಾಲೆನ್ಸ್ ಇರುತ್ತೆ. ಈ ಎಲ್ಲ ಮೆಜರ್ಮೆಂಟ್ಸು ರೆಡಿ ಸಿಗುತ್ತೆ. ಇಷ್ಟು ಇದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿರೋದು. ಒಂದು ಆಲ್ಟ್ರೇಷನ್ ಬ್ಲೌಸ್ನ ಕೊಟ್ಟಾಗ ನಾವು ಇಷ್ಟೆಲ್ಲ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು ಈ ಮೆಜರ್ಮೆಂಟ್ಸ್ನ ರೆಡಿ ಇಟ್ಕೊಂಡಿದ್ದೀವಿ ಅಂದರೆ ಆ ಬ್ಲೌಸ್ ಲೈನಿಂಗ್ ಮೇಲೆ ನಾವು ಈಸಿಯಾಗಿ ಈ ಮೆಜರ್ಮೆಂಟ್ಸ್ ಏನಿದೆ ಈ ನಂಬರ್ಸು ಇದನ್ನು ಮಾರ್ಕಿಂಗ್ ಮಾಡ್ತಾ ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಈ ರೀತಿ ಇರುತ್ತೆ. ಈ ರೀತಿ ನಿಮ್ಗಿದು ಅರ್ಥ ಆದರೆ ಓಕೆನಾ, ಏನು ತೊಂದರೆ ಇಲ್ಲ. ಅರ್ಥ ಆಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ನೋಟ್ಸ್ನ ತೊಗೊಳ್ಳಿ, 100% ಇದು ಅರ್ಥ ಆಗುತ್ತೆ. ಇದನ್ನು ನೀವು ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡ್ರೇ ಫ್ಯೂಚರಲ್ಲಿ ನಾನು ಯಾವ ರೀತಿ ಆದರೆ ಈ ಮೆಜರ್ಮೆಂಟ್ಸ್ನೆಲ್ಲ ಡಿವೈಡ್ ಮಾಡಿದ್ನೋ ಅದೇ ರೀತಿ ನೀವು ಡಿವೈಡ್ ಮಾಡ್ತೀರಿ. ಇದು ಒಂದೇ ಮೆಜರ್ಮೆಂಟ್ಸ್ಗೆ ಅಂತಲ್ಲ, ಈಗ 30 ಇಂಚ್ ಬಂದಿದೆ ಅಂದರೆ ಇದಕ್ಕೆ ಮಾತ್ರನೇ ನಾನು ಬರೆದಿದ್ದೀನಿ. ಅದೇ 32 ಬಂದರು, 34 ಬಂದರು, 36 ಇಂಚ್ ಬಂದರು, ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಅದನ್ನು ನೀವು ಡಿವೈಡ್ ಮಾಡಿಕೊಂಡು ಬರ್ಕೊಳ್ಳೋ ಅಷ್ಟು ಎಕ್ಸ್ಪೀರಿಯೆನ್ಸ್ ಆಗಬೇಕು, ನಿಮ್ಗೆ ಅದು ಗೊತ್ತಾಗಬೇಕು. ಅದು ಗೊತ್ತಾಗಬೇಕು ಅಂದರೆ ಈ ನೋಟ್ಸ್ನ ತೊಗೊಂಡು ನೀವು ಸ್ವಲ್ಪ ದಿನಗಳ ಕಾಲ ಪ್ರಾಕ್ಟೀಸ್ನ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಕಲ್ತ್ಕೊಳ್ತೀರ. ನಾನು ಇವನ್ನೆಲ್ಲ ಈ ರೀತಿ ಡಿವೈಡ್ ಮಾಡಿ ಕಲ್ತ್ಕೊಳ್ಬೇಕು ಅಂದರೆ ಸುಮಾರು 5 ರಿಂದ 6 ವರ್ಷ ಟೈಮ್ ಆಯಿತು. ಅದೇ ನಿಮಗೀಗ ಈಸಿ ಇದೆ ನೋಟ್ಸ್ ಅನ್ನೋದು. ಇದರಿಂದ ನೀವು ಜಸ್ಟ್ ಒಂದು 2-3 ತಿಂಗಳಲ್ಲೇ ಇಷ್ಟನ್ನು ನೀವು ಡಿವೈಡ್ ಮಾಡಿಕೊಂಡು ಮಾರ್ಕ್ ಮಾಡಿ ಕಟ್ ಮಾಡೋ ಅಷ್ಟು ಈಸಿ ಅನಿಸುತ್ತೆ ಆ ನೋಟ್ಸಿಂದ, ಓಕೆನಾ? ಇಷ್ಟು ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನು ಅಂದರೆ ಒಂದು ಆಲ್ಟ್ರೇಷನ್ ಅಳತೆ ಬ್ಲೌಸ್ನ ಕೊಟ್ಟಾಗ ನಮ್ಗೆ ಅದರಲ್ಲಿ ಕೆಲವು ಮೆಜರ್ಮೆಂಟ್ಸ್ನ ನಾವು ಕೇಳಿ ತಿಳ್ಕೊಂಡು ಬರ್ಕೊಳ್ಬೇಕು. ಇದ್ರ ಪ್ರಕಾರ ಬಾಡಿ ಮೆಜರ್ಮೆಂಟ್ನ ನಾವು ತಗೊಂಡು ಈ ಬಾಡಿ ಮೆಜರ್ಮೆಂಟ್ ಏನು ಬರುತ್ತೋ ಇದ್ರ ಪ್ರಕಾರ ಈ ಮೆಜರ್ಮೆಂಟ್ಸ್ ಎಲ್ಲ ಡಿವೈಡ್ ಮಾಡ್ಕೊಳ್ಬೇಕು. ಇದು ಈ ವಿಡಿಯೋದಲ್ಲಿ ಇದು ಅರ್ಥ ಆಗಿದ್ರೆ ಓಕೆ, ಅರ್ಥ ಆಗಿಲ್ಲ ಅಂದರೆ ನಿಮಗೆ ನೋಟ್ಸ್ ತೊಗೊಂಡ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.